ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದು ಮೊಟ್ಟೆ ಗ್ರೇವಿ. ಏನಪ್ಪ ಮೊಟ್ಟೆ ಗ್ರೇವಿ ಬದಲು ಹುರ್ಗಡ್ಲೆ ತೋರಿಸ್ತಿದ್ದೀನಿ ಅನ್ಕೋತಾ ಇದ್ದೀರಾ? ಇದು ಇವತ್ತಿನ ರೆಸಿಪಿಗೆ ಬೇಕಾಗಿರುವಂಥ ಮೇಯ್ನ್ ಇಂಗ್ರೀಡಿಯೆಂಟ್ಸು. ನಾನಿಲ್ಲಿ ಒಂದು ಬೌಲಷ್ಟು ಈರುಳ್ಳಿ ತೊಗೊಂಡಿದ್ದೀನಲ್ಲ, ಅದು ಫ್ರೈಗೆ. ಇದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ಮತ್ತು ಈರುಳ್ಳಿ ರುಬ್ಬೋದಕ್ಕೆ. ನಾನಿಲ್ಲಿ ಆರರಿಂದ ಏಳು ಮೊಟ್ಟೆ ತೊಗೊಂಡಿದ್ದೀನಿ ಗ್ರೇವಿಗೆ. ಮತ್ತು ಇಲ್ಲಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುರಿಗಡಲೆ ಮತ್ತು ಟೊಮೊಟೊ ಒಂದೊಂದು ತೊಗೊಂಡಿದ್ದೀನಿ. ಇದಿಷ್ಟು ರುಬ್ಕೊಳ್ಳುವಂತಹ ಪದಾರ್ಥಗಳು, ಬೇಕಾಗಿರುವಂತಹ ಮಸಾಲ ಪದಾರ್ಥಗಳು. ಇದಿಷ್ಟನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಫೈನ್ ಪೇಸ್ಟಾಗಿ ರುಬ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ನಾನು ಇನ್ನೊಂದು ಮಿಸ್ ಮಾಡಿದೆ, ಅದೇ ಚಕ್ಕೆ ಮತ್ತು ಲವಂಗ. ಒಂದು ಸ್ವಲ್ಪ ಚಕ್ಕೆ ಲವಂಗನೂ ಕೂಡ ಹಾಕಿ ಈ ಮಿಕ್ಸಿಲಿ ಫೈನ್ ಪೇಸ್ಟ್ ಮಾಡಿಕೊಂಡು, ನುಣ್ಣಗಿರಬೇಕು, ತುಂಬ ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ಈ ರೀತಿ ಇರಬೇಕು ನೋಡಿ. ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೊಂಡು ಪಕ್ಕದಲ್ಲಿ ಎತ್ತಿಟ್ಕೊಂಡು ಎಣ್ಣೆನ ಕಾಯೋದಕ್ಕೆ ಬಾಣಲಿಗೆ ಹಾಕಿ ನಾವೇನು ಮಾಡೋಣ, ಎಣ್ಣೆ ಸ್ವಲ್ಪ ಹೈ ಫ್ಲೇಮಲ್ಲಿ ಕಾಯಿಸ್ಕೊಂಡಿರಿ. ಇದನ್ನು ಹೈ ಫ್ಲೇಮಲ್ಲಿ ಕಾಯಿಸ್ಕೊಂಡಾದಮೇಲೆ ಈರುಳ್ಳಿನ ನಾವೇನು ಕಟ್ ಮಾಡಿಟ್ಟಿದ್ವಲ್ಲ ಈರುಳ್ಳಿನ, ಅದನ್ನು ಈಗ ಹಾಕಿ ಇದನ್ನು ಕೂಡ ಒಂದು ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಳ್ಳೋಣ, ಜಾಸ್ತಿ ಬೇಯಿಸೋದೇನು ಬೇಡ, ಒಂದು ಒಂದು ನಿಮಿಷ ಸಾಕು. ಅದಾದಮೇಲೆ ಈರುಳ್ಳಿನೆಲ್ಲ ಮಧ್ಯದಲ್ಲಿ ಬಾಣಲಿಯ ಮಧ್ಯದಲ್ಲಿ ಇಟ್ಟು ಅದ್ರ ಮೇಲೆ ಈರುಳ್ಳಿನ ಈರುಳ್ಳಿನ ಇಟ್ಟಿದ್ದೀವಲ್ಲ ಅದ್ರ ಮೇಲೆ ಮೊಟ್ಟೆ ಇಡಿ. ಆ ಕಡೆ ಈ ಕಡೆ ಹಾಕ್ಬೇಡಿ. ಮಧ್ಯದ ಈರುಳ್ಳಿ ಮಧ್ಯದ ಮೇಲೆ ಮೊಟ್ಟೆನ ಹಾಕೋದ್ರಿಂದ ಮೊಟ್ಟೆ ನೀಟಾಗಿ ಬಾಯ್ಲ್ ಆಗುತ್ತೆ, ಎಲ್ಲೂ ಕೂಡ ಸೀಯೋದಿಲ್ಲ, ಅಂಟ್ಕೊಳ್ಳೋದಿಲ್ಲ. ಚೆನ್ನಾಗಿ ಒಂಥರ ಸಾಫ್ಟ್ ಸಾಫ್ಟಾಗಿ ಮೊಟ್ಟೆ ಬಾಯ್ಲ್ ಆಗುತ್ತೆ. ಆಮೇಲೆ ಸಾಂಬಾರಲ್ಲೂ ಅಷ್ಟೇ, ಮೊಟ್ಟೆ ಒಂದು ಎಷ್ಟು ಹದವಾಗಿ ಸಿಗಬೇಕು ಅಷ್ಟು ಚೆನ್ನಾಗಿ ಸಿಗುತ್ತೆ. ಅದಕ್ಕೋಸ್ಕರ ಏನು ಮಾಡಿ, ಈ ರೀತಿ ನಿಧಾನಕ್ಕೆ ಈರುಳ್ಳಿನ ಮಧ್ಯಭಾಗದಲ್ಲಿಟ್ಟು ಅದರ ಮೇಲೆ ಮೊಟ್ಟೆನ ನೀವು ಎಷ್ಟು ಹಾಕ್ತೀರೋ ಅಷ್ಟನ್ನು ಕೂಡ ಮೊಟ್ಟೆನ ನಿಧಾನಕ್ಕೆ ಒಂದೊಂದಾಗಿ ಒಡೆದು ಹಾಕಿ ನಿಧಾನಕ್ಕೆ ಫ್ರೈ ಮಾಡಿ. ಏನಾಗಬೇಕು ಅಂದರೆ ಈರುಳ್ಳಿ ಕಾವು ಮತ್ತು ಎಣ್ಣೆದು ಬಾಯ್ಲ್ ಆಗಿರುತ್ತಲ್ಲ, ಅದ್ರ ಕಾವಿಗೆ ಮೊಟ್ಟೆ ಬೇಯಬೇಕು. ಆ ಥರ ಮೊಟ್ಟೆನ ನಿಧಾನಕ್ಕೆ ಬೇಯಿಸ್ಕೊಳ್ಳಿ ನೋಡಿ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲಾದರೂ ಅಂಟಿದೆಯಾ, ಆ ಥರ ಸಾಫ್ಟಾಗಿ ನಾನು ಎಷ್ಟು ಚೆನ್ನಾಗಿ ಮಾಡ್ತಿದ್ದೀನಿ ಅಲ್ವಾ. ಇದರ ಜೊತೆಗೆ ನಾನು ರುಬ್ಬಿಟ್ಕೊಂಡಂಥ ಮಸಾಲೆನೂ ಕೂಡ ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಹಸಿ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಚೆನ್ನಾಗಿ ಬಾಯ್ಲ್ ಆಗಲಿ, ಹುರ್ಗಡ್ಲೆ ಆಗಿರ್ಬೋದು, ನಾವು ಹಾಕಿದಂಥ ಸಾಮಾನೆಲ್ಲ ಕೂಡ ಚೆನ್ನಾಗಿ ಫ್ರೈ ಆಗಲಿ ಅಂತ. ಅದಾದಮೇಲೆ ಫ್ರೈ ಆದಮೇಲೆ ನಾನು ಏನು ಮಾಡಿದೆ, ಇದಕ್ಕೆ ಒಂದೆರಡು ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ನಾನು ಇಲ್ಲಿ ಎರಡು ಗ್ಲಾಸ್ ಹಾಕ್ಕೊಂಡಿದ್ದೀನಿ, ನೋಡಿಕೊಂಡು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ನಾನು ಮನೇಲಿ ಯೂಸ್ ಮಾಡುವಂತಹ ಖಾರದ ಪುಡಿನೇ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಏನು ಮಾಡ್ತಾಯಿದ್ದೀನಿ, ಖಾರದ ಪುಡಿನ ಯೂಸ್ ಮಾಡ್ತೀನಿ. ನಿಮ್ಮ ಮನೆ ಖಾರದ ಪುಡಿ ಬೇಡ ಅಂದರೆ ರೆಡ್ ಚಿಲ್ಲಿ ಮತ್ತು ಧನಿಯಾನ ನೀವು ಹಾಕ್ಕೊಳ್ಬೋದು. ಮನೆ ಖಾರದ ಪುಡೀಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಇದರ ಟೇಸ್ಟು ಚೆನ್ನಾಗಿರುತ್ತೆ. ಇದೆಲ್ಲನೂ ಕೂಡ ಒಂದು ಸಲ ಖಾರದ ಪುಡಿ ಎಲ್ಲೂ ಗಂಟು ಉಳ್ಕೊಳ್ದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸೈಡಿಂದಲೂ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಘಮ ಘಮ ಅನ್ನುತ್ತೆ, ಮತ್ತು ನೋಡೋದಕ್ಕೂ ಕಲರ್ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಹಾಕಿದ್ಮೇಲೆ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಪ್ರಮಾಣ ನೋಡ್ಕೊಳ್ಳೋಣ ಎಷ್ಟಿದೆ.
ಯಾವ ಥರ ಬೇಕಾಗುತ್ತೆ ನಮಗೆ ಸಾಂಬಾರು ಅಥವಾ ಗ್ರೇವಿನ ಅಂತ ಒಂದು ಸಲ ಮತ್ತೊಮ್ಮೆ ನೋಡ್ಕೊಂಡಾದಮೇಲೆ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಅರ್ಧ ಗ್ಲಾಸಷ್ಟು ನೀರನ್ನು ಮತ್ತೆ ಮಿಕ್ಸ್ ಮಾಡಿಕೊಂಡೆ. ಇದು ಸ್ವಲ್ಪ ಬೆಂದಾದಮೇಲೆ ಗಟ್ಟಿ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ, ಅದರಿಂದ ನೀರನ್ನು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡೆ. ಇದು ಬೇಯಬೇಕಾದ್ರೆ ಸ್ವಲ್ಪ ಆರಿದ ಮೇಲೆ ಏನಾಗುತ್ತೆ, ಗಟ್ಟಿಯೇ ಆಗುತ್ತೆ. ಅದರಿಂದ ಸ್ವಲ್ಪ ನೀರನ್ನು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಇದ್ರ ಜೊತೆಗೆ ನಾವು ಸಾಲ್ಟನ್ನು ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು. ಆವಾಗ ಸ್ವಲ್ಪ ಹಾಕ್ಕೊಂಡಿದ್ವಲ್ಲ, ಇವಾಗ ಒಂದು ಸಲ ಫೈನಲ್ಲಾಗಿ ಸಾಲ್ಟನ್ನು ಯಾವಾಗಲೂ ಸಾಲ್ಟನ್ನು ಯಾವುದೇ ಸಾಂಬಾರ್ಗೆ ಹಾಕಿದ್ರೂ ಲಾಸ್ಟಲ್ಲಿ ಇಳ್ಕೋ ಟೈಮಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ಸಾಲ್ಟ್ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಉಪ್ಪು ಉಪ್ಪು ಹಾಕೋ ಕಡೆ ಸಾಧ್ಯತೆ ಕಡಿಮೆ ಇರುತ್ತೆ. ಇದು ಇವತ್ತಿನ ನಮ್ಮ ಮನೆಯ ರೆಸಿಪಿ. ಇದಿಷ್ಟು ಫೈನಲ್ಲಾಗಿ ಬಂದಂತಹ ಮೊಟ್ಟೆ ಗ್ರೇವಿ ರೆಸಿಪಿ ಸಖತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ.